ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನನ್ನ ಜೊತೆಗಿದ್ದಾನೆ ಇಲ್ಲಿ ಬಲಭೀಮ, ಅಲ್ಲಿ ಮಲಗಿರುವವಳು ಭಾಗೀರಥಿ. ಸೊ ಇವತ್ತಿನ ದಿನ ನಾನು ಈ ಕೂದಲುದುರುವಿಕೆಯ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರಲ್ಲಿ ಯಾವ ಯಾವ ರೀತಿಯ ಪರಿಹಾರವನ್ನು ನಾವು ಪಡ್ಕೊಳ್ಬೋದು, ಯಾವ ರೀತಿಯಲ್ಲಿ ಈ ಒಂದು ಸಮಸ್ಯೆಯಿಂದ ನಾವು ಹೊರಬರಬಹುದು ಅನ್ನೋ ಒಂದು ವಿಷಯದ ಕುರಿತು ನಾನಿವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಹಾಗಾಗಿ ಯಾರ್ಯಾರು ಕೂದಲುದುರುವಿಕೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಎಲ್ಲರೂ ಕೂಡ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ, ಇಂತಹ ಆರೋಗ್ಯ ಸಂಬಂಧಿ ಮಾಹಿತಿಗಳನ್ನು ಪಡೀಲಿಕ್ಕೆ ಆಸಕ್ತರಿದ್ದಲ್ಲಿ ದಯವಿಟ್ಟು ನಮ್ಮ ಈ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಮೊದಲನೇದಾಗಿ ಕೂದಲುದುರುವ ಸಮಸ್ಯೆಯಲ್ಲಿ ಯಾವ ಹೇರ್ ಆಯಿಲ್ ಬಳಸಬೇಕು, ಯಾವ ಶಾಂಪು ಬಳಸಬೇಕು, ಏನು ಮಾಡಬೇಕು ಅನ್ನುವಂಥದ್ದು ಮೊಟ್ಟ ಮೊದಲನೇ ಪ್ರಶ್ನೆ ಆಗಿರುತ್ತೆ ಎಲ್ಲರಿಗೂ. ಆದರೆ ನೆನ್ಪಿಟ್ಕೊಳ್ಳಿ, ಕೂದಲುದುರುವ ಸಮಸ್ಯೆ ಅನ್ನುವಂಥದ್ದು ಕೇವಲ ಹೇರ್ ಆಯಿಲ್ ಅಥವಾ ಶಾಂಪು ಬಳಕೆಯಿಂದಾಗಿ ಸರಿ ಹೋಗುವಂತಹ ಸಮಸ್ಯೆ ಅಲ್ಲ. ಯಾಕಂತಂದರೆ ಕೂದಲು ಉದುರ್ತಾ ಇದೆ ಅಂತಂದರೆ ಅಲ್ಲಿ ಒಳಗಡೆಯಿಂದ ಏನೋ ಸಮಸ್ಯೆ ಇರುವಂಥದ್ದು. ಸೊ ನಿಮ್ಮ ದೇಹದ ಒಳಭಾಗದಲ್ಲಿ ರಿಪೇರಿ ಆಗಬೇಕು ಫಸ್ಟು. ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಕೂಡ ಇರುತ್ತೆ. ಈಗ ಬಳಕೆ ಮಾಡುವಂಥ ನೀರಿರ್ಬೋದು, ವಾತಾವರಣದಲ್ಲಿರುವಂಥ ಪೊಲ್ಯೂಷನ್ ಇರ್ಬೋದು, ಅದು ಕೂಡ ಕಾರಣ ಆಗಿರುತ್ತೆ. ಆದರೆ ಅದು ಒಂದೇ ಕಾರಣ ಆಗಿರಲ್ಲ. ಹಾಗಾಗಿ ನೀವು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾಗ, ಕೂದಲುದುರುವ ಸಮಸ್ಯೆಯಿಂದ ಬಳಲ್ತಾ ಇದ್ದಾಗ ಮೊಟ್ಟ ಮೊದಲು ದೇಹದ ಒಳಭಾಗದಿಂದ ಶುದ್ಧೀಕರಣ ಮಾಡಿಕೊಳ್ಳುವಂಥದ್ದು, ದೇಹವನ್ನು ಶುದ್ಧಗೊಳಿಸುವಂಥದ್ದು, ಡಿಟಾಕ್ಸಿಫಿಕೇಷನ್ ಅಥವಾ Panchakarma ಚಿಕಿತ್ಸೆಯನ್ನು ಪಡ್ಕೊಳ್ಳೋದು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. Panchakarma ಚಿಕಿತ್ಸೆಯಾದಂತಹ ವಿರೇಚನ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ನೀವೇನಾದರೂ ತುಂಬ ಸಿವಿಯರ್ ಫಾರ್ಮಲ್ಲಿ ಹೇರ್ ಲಾಸನ್ನು ಅನುಭವಿಸ್ತಾ ಇದ್ದದಿದ್ರೆ, ತುಂಬ ಅತಿಯಾದ ರೀತಿಯಲ್ಲಿ ಈ ಒಂದು ಕೂದಲುದುರುವ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗಿ ಕೂಡ ನಿಮಗೆ ಈ ಒಂದು ವಿರೇಚನ ಚಿಕಿತ್ಸೆಯಿಂದ ಸಹಾಯ ಆಗತ್ತೆ. ಎರಡನೇದಾಗಿ ಒಳಗಿನ ನರಿಷ್ಮೆಂಟ್ ಅಥವಾ ಅಬ್ಸಾರ್ಪ್ಷನ್, ಅಂದರೆ ನೀವು ತೆಗೆದುಕೊಳ್ಳುವಂಥ ಆಹಾರ ಇರ್ಬೋದು, ನೀವು ತೆಗೆದುಕೊಳ್ಳುವಂತಹ ಔಷಧಿಗಳಿರ್ಬೋದು, ಅಥವಾ ಯಾವುದೇ ಸಪ್ಲಿಮೆಂಟ್ಸ್ಗಳಾಗಿರ್ಬೋದು, ಕೂದಲಿನ ಒಂದು ಬೆಳವಣಿಗೆಗೆ ಸಹಕಾರ ಆಗುವಂಥ ಯಾವ ಸಪ್ಲಿಮೆಂಟ್ ತೊಗೊಂಡ್ರು, ಏನೇ ಔಷಧಿ ಮಾಡಿದ್ರೂ ಕೂಡ ನನ್ನ ಕೂದಲು ಇನ್ನೂ ಉದುರ್ತಾನೇ ಇದೆ, ಕೂದಲು ಉದುರೋದು ಸರಿ ಆಗ್ತಾನೇ ಇಲ್ಲ ಅನ್ನೋವಂಥ ಸಮಸ್ಯೆ ನೀವು ಬಳಲ್ತಾ ಇದ್ದರೆ, ಆ ಒಂದು ಸಂಗತಿಯಲ್ಲಿ ಏನಾಗಬೇಕಂತಂದರೆ ನಿಮ್ಮ ಕರುಳಿನಲ್ಲಿ ಆಗ್ತಾ ಇರುವಂಥ ಅಬ್ಸಾರ್ಪ್ಷನ್ ಕಡಿಮೆ ಇದೆ ಅಂತ ಅರ್ಥ. ಸೊ ಆಗ ನಿಮ್ಮ ಕರುಳಿನಲ್ಲಿ ನಿಮ್ಮ ಆಹಾರ ಅಬ್ಸಾರ್ಪ್ಷನ್ ಚೆನ್ನಾಗಾಗೋ ಹಾಗೆ, ಅದು ಆಹಾರವೇ ಇರ್ಬೋದು, ಔಷಧಿ ಆಗಿರ್ಬೋದು, ಅದರ ಅಬ್ಸಾರ್ಪ್ಷನ್ ಚೆನ್ನಾಗಾಗಬೇಕು ಅಂತಂದರೆ ನೀವು ಬಸ್ತಿ ಚಿಕಿತ್ಸೆಯನ್ನು, ಪಂಚಕರ್ಮಗಳಲ್ಲಿ ಒಂದಾದಂತಹ ಬಸ್ತಿ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ನಿಮ್ಮ ಕರುಳಿನಲ್ಲಿ ಆಗ್ತಾ ಇರುವಂತಹ ಅಬ್ಸಾರ್ಪ್ಷನನ್ನು ಹೆಚ್ಚು ಮಾಡ್ಬೋದು. ಆಗ ನಿಮ್ಮ ಆಹಾರದಲ್ಲಿ ಇರುವಂತಹ ಜೀವಸತ್ವಗಳಾಗಿರ್ಬೋದು, ವೈಟಮಿನ್ಸ್ಗಳು, ಮಿನರಲ್ಸ್ಗಳು, ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ಸರಿಯಾದ ಸೂಕ್ತ ಪ್ರಮಾಣದಲ್ಲಿ ಅಬ್ಸಾರ್ಪ್ಷನ್ ಆಗಿ ನಿಮ್ಮ ಕೂದಲುದುರುವ ಸಮಸ್ಯೆಯನ್ನು ಸರಿಪಡಿಸುವಲ್ಲಿ ಸಹಕಾರಿಯಾಗತ್ತೆ. ಇನ್ನು ಎಲ್ಲದಕ್ಕೂ ಹಾಗಾದರೆ ಪಂಚಕರ್ಮವೇ ಬೇಕಾ? ಖಂಡಿತ ಇಲ್ಲ. ಏನು ಈಗಷ್ಟೇ ನಿಮ್ಮ ಕೂದಲುದುರುವ ಸಮಸ್ಯೆ ಶುರುವಾಗಿದೆ, ಇತ್ತೀಚಿನ ದಿನಗಳಲ್ಲಿ ಮಾತ್ರ ಈ ಸಮಸ್ಯೆ ಶುರುವಾಗಿದೆ ಅಂದಾಗ ನೀವು ನಮ್ಮನ್ನು ಆನ್ಲೈನ್ ಮೂಲಕ ಕೂಡ ಕನ್ಸಲ್ಟೇಷನ್ ತೆಗೆದುಕೊಳ್ಬೋದು. ಆನ್ಲೈನಲ್ಲಿ ನಮ್ಮನ್ನು ಕನ್ಸಲ್ಟ್ ಮಾಡಿದಾಗ ನಿಮ್ಮ ಪ್ರಕೃತಿ, ನಿಮ್ಮ ದೇಹದ ಒಂದು ಸ್ಥಿತಿಗತಿ ಹೇಗಿದೆ ಅನ್ನೋದನ್ನು ನಾವು ನೋಡಿಕೊಂಡು ಅದಕ್ಕನುಗುಣವಾದಂಥ ಔಷಧಿಯನ್ನು ಸಿದ್ಧಪಡಿಸಿ ನಿಮ್ಮ ಮನೆಗೆ ನಾವು ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಬೋದು. ಆಗ ಆ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಅಬ್ಸಾರ್ಪ್ಷನ್ ಚೆನ್ನಾಗಾಗತ್ತೆ, ಅಷ್ಟೇ ಅಲ್ಲದೆ ನಿಮ್ಮ ಕೂದಲು ಉದುರುವ ಪ್ರಮಾಣ ಕಡಿಮೆ ಆಗತ್ತೆ, ಹಾಗೆ ಹೊಸದಾದ ಕೂದಲಿನ ಉತ್ಪತ್ತಿ ಆಗುವಲ್ಲಿ ಸಹ ಸಹಕಾರಿ. ಇದು ಹಾಗಿದ್ರೆ ಯಾವ್ಯಾವ ವಯಸ್ಸಿನಲ್ಲಿ ಸಹಕಾರಿ? ಚಿಕ್ಕ ವಯಸ್ಸಿನಲ್ಲಂತೂ ಖಂಡಿತ ಸಹಕಾರಿ. ನಲವತ್ತು ಪ್ರಾಯದ ನಂತರದಲ್ಲಿ ರಿಕವರಿ ಅಥವಾ ಹೊಸದಾದ ಕೂದಲಿನ ಉತ್ಪತ್ತಿ ಅನ್ನುವಂಥದ್ದು ಸ್ವಲ್ಪ ನಿಧಾನ ಆಗ್ಬೋದು, ಆದರೂ ಸಹ ಸಾಧ್ಯ ಇದೆ. ಈ ಒಂದು ನಮ್ಮ ದೇಹದಲ್ಲಿನ ಕೂದಲಿನ ಉತ್ಪತ್ತಿ ಹಾಗೂ ಕೂದಲು ಉದುರುವಿಕೆಯ ಸಮಸ್ಯೆಯ ನಿವಾರಣೆಯಲ್ಲಿ ನಾವು ಪ್ರತಿನಿತ್ಯ ತಲೆಗೆ ಎಣ್ಣೆಯನ್ನು ಹಚ್ಚುವಂಥದ್ದು. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಕೇಶ ತೈಲ ನಿಮಗೆ ಲಭ್ಯ ಇದೆ. ಇಲ್ಲಿಯೇ ನಾವು ಗಾಣದ ಎಣ್ಣೆಯಿಂದ ತಯಾರಿಸಿದ್ದು, ಇದು ವಿಶೇಷ. ಯಾಕಂದರೆ ನಿಮಗೆ ಔಷಧಿಯ ಗಿಡಮೂಲಿಕೆ ಎಣ್ಣೆ ಎಲ್ಲ ಕಡೆ ಸಿಗತ್ತೆ, ಆದರೆ ಆ ಎಣ್ಣೆಗೆ ಉಪಯೋಗಿಸಿರುವ ಬೇಸ್ ಏನಿರುತ್ತೆ ಅದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಆಗಿರಲ್ಲ, ಗಾಣದ ಎಣ್ಣೆ ಆಗಿರಲ್ಲ, ಸಾದಾ ಸಿಗುವಂತಹ ಎಣ್ಣೆಯಿಂದ ಎಲ್ಲ ಗಿಡಮೂಲಿಕೆಯನ್ನು ಬಳಸಿ ತಯಾರಿಸುವಂಥದ್ದಾಗಿರುತ್ತೆ. ಇಲ್ಲಿ ಸಸ್ಯ ಸಂಜೀವಿನಿಯ ಕೇಶ ತೈಲದ ವಿಶೇಷತೆ ಏನಂತಂದರೆ, ಇಲ್ಲಿ ನಾವು ಹೇರ್ ಆಯಿಲಿಗೆ ಉಪಯೋಗಿಸುವಂತಹ ಒಂದು ತೈಲ ಏನಿದೆ ಅದನ್ನು ಇಲ್ಲೇ ನಾವೇ ಗಾಣದಿಂದ ತೆಗೆದು ಸಿದ್ಧಪಡಿಸಿದಂತಹ ತೈಲಕ್ಕೆ ಇಲ್ಲಿಯೇ ಬೆಳೆದಂತಹ ಔಷಧೀಯ ಸಸ್ಯಗಳನ್ನು ಹಾಕಿ ತಯಾರಿಸುವಂತಹ ಕೇಶ ತೈಲ. ಹಾಗಾಗಿ ಆ ಕೇಶ ತೈಲವನ್ನು ನೀವು ಪ್ರತಿನಿತ್ಯ ಹಚ್ಚಿಕೊಳ್ಳುವಂಥದ್ದು. ಹಾಗೆ ತಲೆ ಸ್ನಾನ ಮಾಡಿದ ನಂತರ ಧೂಪನ ಚಿಕಿತ್ಸೆ. ಧೂಪನ ಚಿಕಿತ್ಸೆ ಬಗ್ಗೆ ಒಂದು ಪೋಸ್ಟ್ ಹಾಕಿದಾಗ ತುಂಬ ಜನ ಕೇಳಿದ್ರಿ ಇದರಿಂದ ಬೆನಿಫಿಟ್ ಏನು ಅಂತ. ಧೂಪನ ಚಿಕಿತ್ಸೆಯನ್ನು ಅಂದರೆ ಧೂಪವನ್ನು ತೆಗೆದುಕೊಳ್ಳೋದ್ರಿಂದ ಏನಾಗತ್ತೆ, ನಿಮ್ಮ ತಲೆಯಲ್ಲಿನ ಕೂದಲಲ್ಲಿನ ಮೈಕ್ರೋಬ್ಸ್ಗಳು ಅಂದರೆ ಕ್ರಿಮಿ ಕೀಟಾಣುಗಳ ಬೆಳವಣಿಗೆ ಏನಿದೆ ಅದು ಕುಂಠಿತ ಆಗತ್ತೆ. ಯಾವುದೇ ರೀತಿಯ ಒಂದು ಮೈಕ್ರೋಬ್ಸ್ಗಳ ಬೆಳವಣಿಗೆ ನಿಮ್ಮ ತಲೆಯಲ್ಲಿ ಆಗಿದ್ದಿದ್ರೆ ಅದು ಕಡಿಮೆ ಆಗತ್ತೆ, ಅವುಗಳ ನಾಶ ಆಗತ್ತೆ. ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಅಂತ ಏನು ಹೇಳ್ತೀವಿ, ಈ ಒಂದು ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿಯನ್ನು ಧೂಪನ ಚಿಕಿತ್ಸೆ ಹೊಂದಿದೆ. ಹಾಗಾಗಿ ತಲೆಗೆ ಪ್ರತಿನಿತ್ಯ ಎಣ್ಣೆಯನ್ನು ಹಚ್ಚುವಂಥದ್ದು, ತಲೆ ಸ್ನಾನ ಆದ ಮೇಲೆ ತಲೆಗೆ ಧೂಪನ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಂಥದ್ದು ನಿಮ್ಮ ತಲೆಯಲ್ಲಿನ ತಲೆಯ ಈ ಸ್ಕಾಲ್ಪ್ ಸ್ಕಿನ್ನಲ್ಲಿರುವಂತಹ ಮೈಕ್ರೋಬಿಯಲ್ ಆ್ಯಕ್ಟಿವಿಟೀಸನ್ನು ಕಡಿಮೆ ಮಾಡಿಬಿಟ್ಟು ಅಲ್ಲಿ ಹೊಸದಾದ ಕೂದಲಿನ ಬೆಳವಣಿಗೆಯನ್ನು ಪ್ರಮೋಟ್ ಮಾಡುವಂಥದ್ದು. ಹೀಗೆ ಈ ಎಲ್ಲ ರೀತಿಯ ಕಾಳಜಿಯನ್ನು, ಈ ರೀತಿಯ ಔಷಧಿಗಳ ಸಹಾಯ, ಕನ್ಸಲ್ಟೇಷನ್ ಇರ್ಬೋದು ಅಥವಾ Panchakarma ಚಿಕಿತ್ಸೆ ಇರ್ಬೋದು, ಅದರ ಜೊತೆಯಲ್ಲಿ ನಿಮ್ಮ ಆಹಾರದಲ್ಲಿ ಹಸಿರು ತರಕಾರಿಗಳ ಬಳಕೆ. ಇಲ್ಲಿ ಹಸಿರು ತರಕಾರಿ ಅಂದಾಗ ಸೊಪ್ಪು ಮಾತ್ರ ಅಲ್ಲ, ಹಸಿರು ತರಕಾರಿ ಅಂತ ಬಂದಾಗ ಹೀರೆಕಾಯಿ ಇರ್ಬೋದು, ಹಾಲು ಸೋರೆಕಾಯಿಗಳಿರ್ಬೋದು ಅಥವಾ ಬೀನ್ಸ್ ಆಗಿರ್ಬೋದು. ಈ ರೀತಿಯಾಗಿ ಹಸಿರು ಬಣ್ಣ ಇರುವಂತಹ ತರಕಾರಿಗಳ ಬಳಕೆಯನ್ನು ಯಥೇಚ್ಛವಾಗಿ ಮಾಡಿದಾಗ, ಹಾಗೆ ಹೊರಗಡೆಯಲ್ಲಿ ಸಿಗುವಂಥ ಆಹಾರ ಪದಾರ್ಥಗಳ ಬಳಕೆಯನ್ನು ಕಡಿಮೆ ಮಾಡಿದಾಗ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು, ಅತಿಯಾದ ಉಪ್ಪು, ಹುಳಿ, ಖಾರ, ಗರಂ ಮಸಾಲೆ ಇರುವಂಥ ಆಹಾರ ಪದಾರ್ಥಗಳು ಅಥವಾ ಮಾಂಸಾಹಾರವನ್ನು ಕಡಿಮೆ ಮಾಡಿದಾಗ ಖಂಡಿತವಾಗಿ ಹೇರ್ ಗ್ರೋತ್ ಅನ್ನುವಂಥದ್ದು ಇನ್ನಷ್ಟು ಚೆನ್ನಾಗಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೂದಲಿನ ಉದುರುವಿಕೆ ಸಮಸ್ಯೆಗೆ ಪರಿಹಾರ, ಯಾವ ರೀತಿಯ Panchakarma ಚಿಕಿತ್ಸೆ, ಯಾವ ರೀತಿಯ ಔಷಧಿಗಳನ್ನು ಸೇವನೆ ಮಾಡ್ಬೋದು, ಹೇಗೆ ಸಹಾಯ ಪಡ್ಕೊಳ್ಬೋದು ಅನ್ನೋ ಒಂದು ಮಾಹಿತಿಯನ್ನು ನೀಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಥವಾ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ಕಮೆಂಟಲ್ಲಿ ನಿಮ್ಮ ಏನು ನಿಮ್ಮ ಅಭಿಪ್ರಾಯ ಏನು ಅಥವಾ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಯಾರ್ಯಾರು ನಿಮಗೆ ಗೊತ್ತಿರುವಂತಹ ಸ್ನೇಹಿತರಿರ್ಬೋದು, ಸಂಬಂಧಿಗಳಿರ್ಬೋದು, ಪರಿಚಯದವರು ಕೂದಲು ಉದುರುವಿಕೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೋ ಅವರೆಲ್ಲರೊಟ್ಟಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.